ಅಂತ. ಅಕ್ಷರ ಗೊತ್ತಿರೋ ಒಬ್ಬ ತಿಳುವಳಿಕೆಸ್ಥ ಮಹಿಳೆ ತನ್ನ ಎದುರಿಗೆ ಯಾವುದೋ ಒಂದು ಹೆಣ್ಮಗುಳನ್ನ ಇಬ್ಬರು ಕೈ ತಿರ್ಚಿ ಕರ್ಕೊಂಡು ಹೋಗ್ತಿದ್ದಾರೆ ಅಂದಾಗ ತಕ್ಷಣ ಅದನ್ನ ಎಲ್ಲೋ ಸ್ಥಳೀಯ ಪೊಲೀಸರಿಗೋ ಅಥವಾ ಯಾರೋ ರಸ್ತೆಯಲ್ಲಿ ಹೋಗೋರೋ ಇನ್ಯಾರೋ ಹೇಳಬೇಕು ಅಂತ ಅನ್ನಿಸ್ಲಿಲ್ವಂತ ಸರ್?
ಇನ್ಯಾರು ಇರಲಿಲ್ವಂತೆ.
ನೀವು ಕೇಳಲಿಲ್ವ ಅದನ್ನು?
ಕೇಳಿದೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದಿತ್ತಲ್ಲ.
ಹೋಗ್ಬೋದಿತ್ತಲ್ವಾ?
ಇಲ್ಲ, ಅಷ್ಟೊತ್ತಿಗೆ ಇಲ್ಲ ಅಷ್ಟೊತ್ತಿಗೆ ಜೊತೆಲಿದ್ದವರು ಅವ್ರು ಬೇರೆ ಧಮಕಿ ಹಾಕಿದ್ದ.
ಅದಕ್ಕೆ ಟಿವಿನೇ ನೋಡಬೇಕಿತ್ತಾ, ಮೊಬೈಲೇ ಇರಬೇಕಿತ್ತಾ? ಹ್ಞೂ ಹ್ಞೂ ಹ್ಞೂ
ಯಾರು ಜೊತೆಲಿದ್ದವರು ಹೇಳೋದು ಸುಲಭ ಇದೆ, ಕೇಳೋಕೆ ಪ್ರಶ್ನೆಗಳು.
ಹ್ಞೂ
ಆದರೆ ಅಲ್ಲಿ ನಿಂತವ್ರಿಗೆ ಒಂದು ಹೇಳ್ತೀನಿ, ಅಲ್ಲೊಂದು ಸೀನ್ ಕ್ರಿಯೇಟ್ ಆಗಿರುತ್ತಲ್ಲ, 2 ವೆಹಿಕಲ್ಗಳು ಬರುತ್ತೆ, 4-3 ಬೈಕ್ಗಳು ಬರ್ತವೆ, ಇದ್ದಕ್ಕಿದ್ದಂಗೆ ಅವಳನ್ನ ಎತ್ತಾಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಒಬ್ಬ ಹುಷಾರು ಹೋಗ್ಬೇಕು ಇಲ್ಲಿಂದ ಅಂತ ಹೇಳ್ತಾನೆ. ಆ ಜೊತೆಲಿದ್ದವರು ಸಾಥ್ ಕೊಟ್ಟರೆ ಏನೋ ನೋಡ್ಬಿಡ್ತಿದ್ಲೇನೋ, ನಮ್ಗೆ ಯಾಕೆ ಬಂದಿದ್ದೀವಿ ಯಾವುದೋ ಕೆಲಸಕ್ಕೆ, ಹೋಗ್ಬಿಡೋಣ, ಅವರೇ ಹೇಳ್ತಾ ಇದ್ದಾರಲ್ಲ ಫ್ಯಾಮಿಲಿ ಮ್ಯಾಟರ್ ಅಂತ, ಬಾ ಹೋಗೋಣ ಅಂತ. ಇನ್ನೊಬ್ಬರು ವಯಸ್ಸಾದ ಹೆಂಗಸು, ಇವ್ರಿಗಿಂತ ಇನ್ನೂ ಸ್ವಲ್ಪ ವಯಸ್ಸಾದ ಹೆಂಗಸು ಹೇಳಿದ್ದಾರೆ, ಅವರು ವಾಪಸ್ ಬಂದಿದ್ದಾರೆ. ಇದನ್ನು ನಾನು ನಂಬಲೇಬೇಕು ಅವ್ರು ಹೇಳ್ತಿದ್ದಾಗ. ಇದನ್ನು ಮತ್ತೆ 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 ಟ್ವಿಸ್ಟ್ ಮಾಡಿ ಕೇಳ್ತಾ ಇದ್ದರೆ ಅವ್ರು ಯಾಕೆ ಬರ್ತಾರೆ ಹೇಳಿ?
ಬರಲ್ಲ.
ಬರಲ್ಲ. ನಮ್ಗೆ ಯಾಕೆ ಮತ್ತೆ ನಮ್ಗೆ ಯಾಕೆ ಬೇಕು, ನಮ್ಮನ್ನು ನಂಬಲ್ಲ, ನಮ್ಮನ್ನು ನಂಬಲ್ಲ ಅಂತಲೇ ಅವ್ರಿಗೆ ಹೇಳಿದ್ದಾರೆ, ನಮ್ಮನ್ನು ಇವ್ರು ನಂಬಲಿಲ್ಲ ಅಂತ.
ಬೇಕು. ಅಲ್ಲ, ಅವರು ಇಷ್ಟು ವರ್ಷ ನಿದ್ದೆಗೆಟ್ಕೊಂಡು ಈ ಅವ್ರ ಮನಸ್ಸಲ್ಲಿ ಇದು ಕೊರಿತಾ ಇತ್ತು, ಅಯ್ಯೋ ಹಾಂ ಈಗ
ಇಲ್ಲ, ಇಷ್ಟು ವರ್ಷ ನಿದ್ರೆಗೆಡಲಿಲ್ಲ ಅವರು. ಅವರು ನಿದ್ರೆ ಚೆನ್ನಾಗೇ ಮಾಡ್ಕೊಂಡು ಬಂದರು.
ಹ್ಞೂ
ಯಾವಾಗ ಇದು 23ನೇ ಇಸ್ವಿಯಲ್ಲಿ ಮತ್ತೆ ಹೊರಗಡೆ ಬಂತು ಭೂತದ ರೀತಿಲಿ, ಈ ಮೂತಿನ ನಾನು ನೋಡಿದ್ನಲ್ಲ ಅಂತ ಅವಮ್ಮನ್ಗನ್ಸಿದ್ದು,
ಹ್ಞೂ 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 ಅಲ್ಲಿ ತನಕನೂ ಯಾರಿಗೂ ಹೇಳಬೇಕು ಅಂತ ಅನ್ನಿಸ್ಲೇ ಇಲ್ವಂತ ಸರ್ ಅವರಿಗೆ?
ಮರ್ತೋಗಿತ್ತು. ಯಾರಿಗ ಅಲ್ಲ, ಅದೊಂದು ಇಶ್ಯೂನೇ ಅಲ್ಲದಿದ್ದಾಗ ಎಲ್ಲಿ ಹೇಳ್ತೀರಿ?
ಅಲ್ಲ, ಇಶ್ಯೂ ಆಗಲಿಲ್ಲ ಆದರೂ ಒಂದು ಹೆಣ್ಣನ್ನು ಯಾರೋ ಎಳ್ಕೊಂಡು
ಅಲ್ಲ, ಅಂಥದ್ದು ಸಾವಿರ ನೋಡಿರ್ತೀವಿ, ಅಂಥದ್ದು ಸಾವಿರ ನೋಡಿರ. ಅಲ್ಲಿ ಏನಾಯಿತು? ಸಾಯಿಸ್ತಿದ್ರಾ?
ಹ್ಞೂ ಹ್ಞೂ
ರೇಪ್ ಮಾಡಿಬಿಟ್ಟಿದ್ರಾ? ಏನೂ ಮಾಡಲಿಲ್ಲ, ರೇಪು ಮಾಡಲಿಲ್ಲ, ಸಾಯಿಸ್ಲೂ ಇಲ್ಲ, ಏನೂ ಇಲ್ಲ. ಆ ಹುಡುಗಿಯನ್ನು ಎತ್ತಾಕೊಂಡು ಹೋಗಿದ್ದು.
ಹ್ಞೂ ಸೌಜನ್ಯನೇ ಎತ್ತಾಕೊಂಡು ಹೋಗಿದ್ದನ್ನು ಇವರು.
ಅಂಥದ್ದು ನಮ್ಮ ದೇಶದಲ್ಲಿ ನಡೀತಾ ಇರುತ್ತೆ.
ಹ್ಞೂ ಸೊ
ಯಾರನ್ನೋ ಪ್ರೀತಿ ಮಾಡ್ಕೊಂಡು ಹೋಗಿದ್ದಂಥ ಹುಡುಗಿಯನ್ನು ಅವ್ರ ಮನೆ ಕಡೆಯವರು ಬಂದು ಕನ್ವಿನ್ಸ್ ಮಾಡೋಕ್ಕಾಗದಿದ್ರೆ ಏ ನಡಿ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗೋದು.
ಹ್ಞೂ ಅದು ನೀವು ಅಂದ್ಕೊಂಡ್ರಿ, ಅವ್ರೇನು ಅಂದ್ಕೊಂಡ್ರಂತೆ?
ಅವ್ರಿಗೂ ಹಂಗೇನೆ ಹೇಳಿದ್ದಲ್ಲ, ಅವ್ರಿಗೂ ಅವರು ಅದು ಇದು ಫ್ಯಾಮಿಲಿ ಮ್ಯಾಟರು, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ, ಹುಡುಗಿದ ವಿಚಾರ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ.
ಹಾಂ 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 ಹ್ಞೂ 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 ಹ್ಞೂ
ಜೊತೆಯಲ್ಲಿದ್ದವರು ಸರಿಯಾಗಿ ಯೋಚನೆ ಮಾಡಲಿಕ್ಕೆ, ನಾನು ಸ್ಟ್ಯಾನ್ಲಿಯ ಪರ್ಸು ಆಗಿದ್ದರೆ ನಾವು ಯೋಚನೆ ಮಾಡೋ ಲಹರಿನೇ ಬೇರೆ.
ಹ್ಞೂ ಹ್ಞೂ ಮಾಡಿ. ಯಾಕೆ ಎಲ್ಲರೂ Odanadi Stanly ಮೂಲಕನೇ ಬರ್ತಾರೆ? ನೇರವಾಗಿ ಯಾಕೆ ಅವರು ಪೊಲೀಸ್ ಹತ್ರ ಹೋಗಲ್ಲ ಅಥವಾ ಕೋರ್ಟಿಗೆ ಹೋಗಲ್ಲ?
ಉತ್ತರ ಅಲ್ಲೇ ಇದೆ, ಉತ್ತರ ಅಲ್ಲೇ ಇದೆ.
ಹ್ಞೂ ಏನಿದೆ ಏನಿದೆ?
ಯಾಕೆ ಅಂತಂದರೆ ಕೆಲವರಿಗೆ ಪ್ರೊಸೀಜರ್ಸ್ ಗೊತ್ತಿರಲ್ಲ. ಎರಡನೇದು, ಪ್ರೊಸೀಜರ್ಸ್ ಇದ್ದರೂ ಕೂಡ ನಮ್ಮನ್ನು ಎಲ್ಲಿ ಹೇಗೆ ಇವರು ತಗೊಂಬಂದು ಅಮಾಯಕ ಸೌಜನ್ಯ ಕೇಸಲ್ಲಿ ಅಮಾಯಕ ಯಾರು ಸಂತೋಷ್ ರಾವ್ನ ಹೆಂಗೆ ಫಿಕ್ಸ್ ಮಾಡಿದ್ರೋ, ಭಯ ಇದೆ.
ಹ್ಞೂ ಸೊ ಈ ಮಹಿಳೆಗೂ ಅಭಯ ಆಯ್ತಾ? ಹಾಂ ಹ್ಞೂ
ಭಯ ಯಾಕೆ ಇರಬಾರ್ದು?
ಈ ಭಯ ಆಕೆಗೆ ಮಾತ್ರ ಅಲ್ಲ. ನೀವು ಭಾರತೀಯರಲ್ಲಿ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಅಧಿನಿಯಮ ಚಾಲ್ತಿಲೇ ಇಲ್ಲ.
ಸರ್, ಈಗ ಅವರು ಈಗ 2023ರಲ್ಲಿ ನಿಮ್ಮ ಹತ್ರ ಬರ್ತಾರೆ, ನೀವು ಅವ್ರನ್ನೆಲ್ಲ ಪರಿಶೀಲನೆ ಅವ್ರು ಹೇಳ್ತಿರೋದು ಎಲ್ಲವೂ ಸರಿ ಇದೆಯಾ ಅಂತೆಲ್ಲ ನೀವು ಪರಿಶೀಲನೆ ಮಾಡ್ತೀರಾ, ಅವ್ರ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಆ ಲೇಡಿ ಹೇಳ್ತಾರೆ.
ಆ್ಯಕ್ಚುಲಿ
2023ರಲ್ಲಿ ಹೇಳಿದ ಮಹಿಳೆ, ಆದರೆ ಅವರು SITಗೆ ದೂರು ಕೊಡ್ತಿರೋದು ಈಗ ಕಳೆದ ವಾರದ ಹಿಂದೆ.
ಹೌದು, ಇನ್ನೆಲ್ಲಿ ಕೊಡಬೇಕಾಗಿತ್ತು ಹೇಳಿ?
ಯಾಕಿಷ್ಟು 2 ವರ್ಷ ಬೇಕಾಯ್ತಾ ಸರ್? 2 ವರ್ಷ ಬೇಕಾಯ್ತಾ ಸರ್?
ಎಲ್ಲಿ ಕೊಡ್ಲಿಕ್ಕೆ ಚಾನ್ಸಸ್ ಇದೆ?
ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತು, ಕೋರ್ಟಿಗೆ ಹೇಳ್ಬೋದಾಗಿತ್ತು ಸರ್.
ಪೊಲೀಸ್ ಕೊಡಲಿ ಇಲ್ಲ ಇಲ್ಲ, ನಿಮಗೆ ಪ್ರೊಸೀಜರ್ಸ್ ಗೊತ್ತಿಲ್ಲ.
ನಿಮಗೆ ಗೊತ್ತಿದೆ ಅಲ್ಲ ಸರ್, ನಿಮಗೆ ಗೊತ್ತಿದೆಯಲ್ಲ ಸರ್, ಅದು SIT ಇದು ಮತ್ತೆ ಈ 2 ವರ್ಷದ ನಂತರನೇ ಅಂದರೆ ನಿಮಗೆ ಗೊತ್ತಿತ್ತಾ ಇದು ಇನ್ನೇ ಹೊತ್ತು ಮತ್ತೆ ಸೌಜನ್ಯ ಹೋರಾಟ ಮತ್ತೆ ಶುರು ಆಗುತ್ತೆ,
ನನಗೆ ಗೊತ್ತಿದ್ದರಿಂದ ಹೇಳ್ತಾ ಇದ್ದೀನಿ ಪ್ರೊಸೀಜರ್. ಹೌದು ನೋಡಿ, ಅವರು ಬಂದರು, ಅವರು ಬಂದರು, ಅವ್ರು ಹೋದರು.
ಆವಾಗ ಕೊಡೋಣ ಅಂತ ಏನಾದರೂ ಅನ್ಕೊಂಡಿದ್ರಾ?
SIT ಆದಾಗ ಒಂದು
ಅಕಸ್ಮಾತ್ ಇದು SIT ಆಗಿಲ್ಲ ಅಂದರೆ ಆ ಮಹಿಳೆಯಲ್ಲಿ ಕಂಪ್ಲೇಂಟ್ ಕೊಡಿಸ್ತಾನೆ ಇರಲಿಲ್ವಾ ನೀವು? ಯಾಕೆ ಸರ್ ಯೂಸ್ಲೆಸ್ ಆಗ್ತಿತ್ತದು?
ಯೂಸ್ಲೆಸ್ ನಾನು ಖಂಡಿತವಾಗ್ಲೂ ಯೂಸ್ ತಗೊಳ್ಳಲ್ಲ ಮೇಡಮ್.
ಹೆಂಗೆ ಹೇಳ್ತೀರಾ ನೀವು?
ಇದು ನಿಮ್ಮ ಯಾವುದೋ ಅಂಬರೀಷ್, ನೀವು ಅಂಬರೀಷ್ ಇಲ್ಲ ಇಲ್ಲ ಇಲ್ಲ, ನೋವೇ ಇಲ್ಲ, ನೀವು ಇಲ್ಲ ಇಲ್ಲ ನೋಡಿ, ಕಾನೂನು ಮಾಡಲ್ಲ.
ಅಲ್ಲ, ನಿಮ್ಮಂಥ ಒಬ್ಬ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಪ್ರತಿದಿನ ಆ ಸಂತ್ರಸ್ತರ ಮಹಿಳೆಯರಿಗೋಸ್ಕರ ಹೋರಾಡೋರಿಗೆ ಕಾನೂನು ಗೊತ್ತಿದೆ, ಪೊಲೀಸ್ ಅಷ್ಟು ಸುಲಭವಾಗಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡಲ್ಲ ಸರ್. ಈಗ ಪ್ರಶ್ನೆ, 2 ವರ್ಷದಿಂದನೇ ನಿಮಗೆ ಗೊತ್ತಾಗಿ 2023 ಗೊತ್ತಾದ್ರೂ ನೀವು 2025 ಈಗ SIT ರಚನೆ ಆದ್ಮೇಲೆ ಅಂದರೆ 2 ವರ್ಷ ನೀವು ಕಾಯ್ತಾ ಇದ್ರ, 2 ವರ್ಷದ ನಂತರ ಇದೇನೋ ಆಗುತ್ತೆ, ಮತ್ತೆ ಸೌಜನ್ಯ ಹೋರಾಟ ಶುರು ಆಗುತ್ತೆ ಬರುತ್ತೆ ಅಂತ ನಿಮಗೆ ಗೊತ್ತಿತ್ತು.
ಕೋರ್ಟ್ ಪ್ರೊಸೀಜರ್ ಇದೆ ಮೇಡಮ್. ಹಾಂ, 2023ರಲ್ಲಿ ಹೌದು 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 ಬರಬೇಕು, ಬರಲೇಬೇಕು. ಹೋರಾಟ ಮಾಡಿದ ಮೇಲೆ ಒಂದು ರೀಇನ್ವೆಸ್ಟಿಗೇಷನ್ನು, ಅಡಿಷ್ನಲ್ ಇನ್ವೆಸ್ಟಿಗೇಷನ್ನು, ಅಥವಾ ನನಗೆ ನಂಬಿಕೆ ಇದೆ ಈ ವ್ಯವಸ್ಥೆಯಲ್ಲಿ
ಅಂದರೆ ನಿಮಗೆ 2023ರಲ್ಲೇ ಗೊತ್ತಿತ್ತು ಮತ್ತೆ ಸೌಜನ್ಯ ಹೋರಾಟ ಶುರು ಆಗುತ್ತೆ, ತಿರುವು ಸಿಗುತ್ತೆ
ಪ್ರಕರಣಕ್ಕೆ ಹೋರಾಟ ಪ್ರಾರಂಭ ಆಗಿತ್ತು. ಪ್ರಾರಂಭ ಆಗಿದ್ದನ್ನ ನಾನು ಹೇಳ್ತೀನಿ, ಹೋರಾಟ ಶುರುವಾಗುತ್ತೆ ಅಲ್ಲ, ಶುರು ಆಗಿದೆ. ಶುರು ಆಗಿದ್ದರ ಪ್ರಯುಕ್ತ ಫಲಿತಾಂಶವಾಗಿ ಸರ್ಕಾರ ಒಂದು ನಿರ್ಣಯವನ್ನು ತಗೊಂಡೇ ತಗೊಳುತ್ತೆ.
ಅಂತ ನಿಮಗೆ ಗೊತ್ತಿತ್ತು.
ಯಾವುದು ನಂಬಿಕೆ, ನಂಬಿಕೆ ಅದು ಎಲ್ಲ.
ಅಲ್ಲಿ 2 ವರ್ಷ ಆ ಮಹಿಳೆನ ಹಾಗೆ ಕಾಪಿಟ್ಕೊಂಡಿದ್ರ ನೀವು?
ನಾವೇನು ಕಾಪಾಡ್ಕೊಳ್ಳಿಲ್ಲ.
ಹಾಂ.
ನಮ್ಮಲ್ಲಿ ಆಕೆಗೂ ಕೇಳೋರು ಹೇಳೋರು ಇದ್ದಾರೆ. ಆಕೆಯು ನಮ್ಮ ಥರನೇ ಒಂದು ಮನೆತನದಿಂದ ಬಂದಂಥ ಹೆಣ್ಮಗಳು, ಅವ್ರ ಮನೆ ಇದೆ, ಆಸ್ತಿ ಪಾಸ್ತಿ ಇದೆ, ಅವ್ರ ಬಂಗ ಅವ್ರು ನೋಡ್ಕೊಂಡು ಅವ್ರ ಪಾಡಿಗಿರ್ತಾರೆ.
ಆದರೆ ಅವಾಗ ಬಂದು ಹೇಳಿದಾಗಲೇ ನೀವು ಒಂದು ವಿಡಿಯೋ ಮಾಡಿ ಆ ಮಹಿಳೆದೊಂದು ವಿಡಿಯೋ ಹಾಕಿದ್ರಿ ಯೂಟ್ಯೂಬ್ನಲ್ಲಿ ಅಲ್ವಾ?
ಯಾವಾಗ ಆವಾಗ ಬಂದಾಗ ಅವ್ರದ್ದು ಯಾವುದು ಗೌಪ್ಯವಾಗಿಯೇ ಮಾಡಿದ್ದೀವಿ, ಗೌಪ್ಯವಾಗಿ.
ಆಗಲೇ 2 ವರ್ಷದ ಹಿಂದೆ ಗೌಪ್ಯ ಅದೇ ಮಾಡಿದ್ರಿ. ಹಾಂ, ಹಾಗೆ ಗೌಪ್ಯವಾಗಿ ಮಾಡಿ ಯೂಟ್ಯೂಬಿಗೆ ನೀವು ಬಿಟ್ಟ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಸರ್?
ಹಾಂ, ಯಾಕೆ ಕೊಡ್ತೀರಿ ನೀವು ಹೇಳ್ತೀರಿ? ಯಾಕೆ ಯಾರು ತಗೊಳ್ತಾರೆ? ನನಗೆ ಈಗ ನೀವು ಓಪನ್ ಆಗಿ ಕೇಳ್ತೀನಿ, ಯಾವ DGಗೆ ಕೇಳ್ತಾ ಇದ್ದೀನಿ, ತಗೊಳ್ತಾರಾ? It is nothing to do with this process. ನೀವು 1000 ಬರ್ಬೋದು ಒಂದು ಸಲ ರೀ, ಒಂದು ನಿಮಿಷ.
ಅಂದರೆ ಸೌಜನ್ಯ ಕೇಸಲ್ಲಿ ತಗೊಳ್ಳಲ್ಲ ಅನ್ನೋದಾ ನಿಮ್ಮ ಆರೋಪ?
ಹೌದು ಹೌದು ಹೌದು. ಒಂದು ಸಲ ಲಿಸ್ಟ್ ಆದಮೇಲೆ ಎವಿಡೆನ್ಸ್ಗಳು, ನಂತರ ಅಡಿಷ್ನಲ್ ಲಿಸ್ಟ್ಗಳು ಬಂದರೆ, ನಾನು ನೋಡಿದ್ದೀನಿ, ನಾನು ನೋಡಿದೆ, ಕೇಳಿದೆ ಅಂತ ಬಂದರೆ ಅದಕ್ಕೆ ಮತ್ತೆ ಲೀಗಲ್ ಪ್ರೊಸೀಜರ್ಸ್ ಮೂಲಕನೇ ಹೋಗಬೇಕು.
ಸೊ ಆ ಮಹಿಳೆ 2023ರಲ್ಲಿ ನಿಮ್ಮ ಹತ್ರ ಬರ್ತಾರೆ. ನೀವೀಗ ಆ ಮಹಿಳೆನ SIT ತನಕ ಕಳಿಸ್ಕೊಟ್ಟಿದ್ದೀರ. ಆ ಮಹಿಳೆಯ ಹೇಳಿಕೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಬರ್ತಿದೆ. ಅವರು ಒಂದು ಕಡೆ ಹೇಳ್ತಾರೆ, ನೀವು 2 ವರ್ಷದಿಂದ ಒಂದು ಆ ಮಹಿಳೆಯ ಸಂದರ್ಶನ ಮಾಡಿ ಹಾಕಿದ್ರಿ ನಿಮ್ಮ ಯೂಟ್ಯೂಬಲ್ಲಿ. ಅಲ್ಲಿ ಅವರು ನಾನು ಅವತ್ತು ನೋಡಿದ ದಿನ ಹೇಳಿದ್ದಕ್ಕೂ ಈಗ ಮಾಧ್ಯಮಗಳಲ್ಲಿ ಅಂದರೆ ರಿಪಬ್ಲಿಕ್ ಕನ್ನಡಕ್ಕೇ ಆ ಮಹಿಳೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದರು. ಆ ವ್ಯತ್ಯಾಸಗಳಿದೆ. ಯಾಕೆ ಆ ವ್ಯತ್ಯಾಸ? ನೀವೇನಾದ್ರು ಗಮನಿಸಿದ್ದೀರಾ ಮಹಿಳೆ ಹೇಳಿಕೆಗಳಲ್ಲಿ ವ್ಯತ್ಯಾಸನ?
ಇಲ್ಲ ಇಲ್ಲ, ನಾನು ಯಾವುದನ್ನು ತುಂಬ ತಲೆ ಓಡಿಸಿ ಯಾವುದನ್ನು ನಾನು ಮಾಡಲ್ಲ.
ಗಮನಿಸಿಲ್ಲ.
ಅಂದರೆ ಹೇಳ್ತೀನಿ.
ಅಂದರೆ ಈಗ ಮಹಿಳೆ ಇದ್ದಕ್ಕಿದ್ದಂಗೆ ಬಂದಿದ್ದಾರಲ್ಲ, ಇದ್ದಕ್ಕಿದ್ದಂಗೆ ಬಂದು ನಾನು ನೋಡಿದ್ದೆ ಅಂದರೆ ಈಗ ಕಂಪ್ಲೇಂಟ್ ಕೊಡೋಕ್ಕೆ ಈ ಮಹಿಳೆ ಈಗ
ಹ್ಞೂ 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 ಆವಾಗ ಅದೇ ಆವಾಗ ಬಂದದ್ದು ಮತ್ತೆ ಕಳಿಸಿದ್ವಿ. ಈಗ ಮತ್ತೆ
ಕಳಿಸಿದ 2023ರಲ್ಲಿ ಕಳಿಸ್ತೀರಾ, ಈಗ 25 ಈಗ ಬಂದಿದ್ದಾರೆ SIT complaint ಈಗ ಆ ಮಹಿಳೆಯ ಬಂದಿರೋದೇ ಕೆಲವರ ಅನುಮಾನಕ್ಕೆ ಕಾರಣ ಆಗಿದೆ. 13 ವರ್ಷದ ಹಿಂದೆ ಸೌಜನ್ಯನ ಎಳ್ಕೊಂಡು ಹೋಗ್ತಾ ಇರೋದನ್ನ ನೋಡಿದ ಮಹಿಳೆ ಈಗ ಯಾಕೆ ಬಂದು ಹೇಳ್ತಿದ್ದಾರೆ? ಇದರಿಂದ ಇನ್ನೇನಾದರೂ ಒಂದು ಪಿತೂರಿ ಇದೆಯಾ? ಇವರನ್ನ ಯಾರಾದ್ರೂ ತಯಾರು ಮಾಡಿ ಕಳಿಸಿದಾರಾ? ಆ ತಯಾರು ಮಾಡಿರೋದ್ರಲ್ಲಿ Odanadi Stanly ಇದ್ದಾರಾ?
ಇಲ್ಲ ಇಲ್ಲ ಇಲ್ಲ, ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ನಮ್ಮ ಮೂಲಕ ಬಂದಿದ್ದು ನಾವು ತಯಾರು ಮಾಡಿದದ್ದಲ್ಲ, ಇದೇನು ಕಾರ್ಖಾನೆ ಅಲ್ಲ.
ಯಾಕಂದ್ರೆ ಅವರು ಬಂದಿರೋದೇ ನಿಮ್ಮ ಮೂಲಕ.
ಎರಡನೇದು, ನಾವು ತುಂಬ ಸಮಯವನ್ನು ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ನೀವು ಹೋಗಮ್ಮ ತಾಯಿ ಅಂತ ಕಳಿಸಿದ್ದು ನಮಗೆ. ಅಂದರೆ ನೋಡೋಣ, ಇದು ಸಸ್ಟೈನೇಬಲ್ ಆದಂಥ ಸಾಕ್ಷಿ ಆದರೆ ವಾಪಸ್ ಬರ್ತಾರೆ, ಇಲ್ಲದ್ರೆ ಇಲ್ಲ.
ಹ್ಞೂ
ಅವತ್ತು ಬಂದಿದ್ದಕ್ಕೆ ನಾವು ಒಂದು ಸಾಕ್ಷಿನ ಇಲ್ಲಿ ಬಂದಿದ್ದಕ್ಕೆ ನಾವು ಒಂದು ಸಾಕ್ಷಿ ಇರಲಿ ಅಂತೇಳಿ ದಾಖಲೆ ಮಾಡಿ ಇಟ್ಕೊಂಡಿದ್ದೀವಿ ಸಣ್ಣದು.
ಹ್ಞೂ
ಇಂಥವ್ರು ಬಂದಿದ್ದಾರೆ ಕೇಳಿದ್ರೆ ಹೇಳಬೇಕಾದ್ರೂ ಬೇಕಲ್ಲ, ಇಲ್ಲಿ ಬಂದಿರೋದು ಎಲ್ಲವೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅನಂತರದಲ್ಲಿ ಅವರು ಫೋನ್ ಮಾಡಿದಾಗ ಮತ್ತೆ ನಾವು ಅವರ ದೇವರ, ಅವರ ನಂಬೋ ದೇವ್ರ ಹತ್ರನೇ ಕರೆದು ಹೋಗಿ ಮಾತಾಡಿಸಿದ್ದಿದೆ, ಆಣೆ ಪ್ರಮಾಣ ಮಾಡಿಸಿದ್ದು.
ಆಣೆ ಪ್ರಮಾಣ ಮಾಡಿಸಿದ್ದೀರ. ಹ್ಞೂ ಹ್ಞೂ
ಹೌದು, ಸರಿ, ಸತ್ಯ ಹೇಳ್ತಿದ್ರೆ ಸರಿ.
ಹ್ಞೂ
ಆಮೇಲೆ ಒಂದು ಪ್ರಕ್ರಿಯೆ ಪ್ರಾರಂಭ ಆಯ್ತಲ್ಲ, ಆವಾಗ ಇಮ್ಮಿಡಿಯೇಟಾಗಿ ನಾವು ಸಹಾಯವಾಣಿಗೆ ಫೋನ್ ಮಾಡಿ ಇಂಥವರು ಮಾತನಾಡ್ತಾರೆ, ಇದನ್ನು ದಯಮಾಡಿ ದಾಖಲಿಸ್ಕೊಳ್ಳಿ ಅಂತ ಹೇಳಿದ್ದು.
ಹ್ಞೂ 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 ಹ್ಞೂ
ನಂತರ ಅವರದ್ದೇ ಪತ್ರವನ್ನು ರಿಜಿಸ್ಟರ್ ಪೋಸ್ಟನ್ನು ಮಾಡಿ ಕಳಿಸಿದ್ದು.
ಹ್ಞೂ
ಇನ್ನು ಕರ್ಕೊಂಡೋಗಿದ್ದೆಲ್ಲ ಏನಿಲ್ಲ, ಇವತ್ತಿಗೂ ಅವರು ಅವ್ರ ಮನೆಯಲ್ಲೇ ಇದ್ದಾರೆ. ಇದು ನಾನು ಹೇಳ್ತಾ ಇರೋದೇನು ಅಂತಂದರೆ, let the investigation take its own course.
ಹ್ಞೂ
ಈ ಸೈಂಟಿಫಿಕ್ ಆದಂತಹ ಇನ್ವೆಸ್ಟಿಗೇಷನ್ ಮೆಥಡಾಲಜಿನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಮಾಡಲಿ.
ಹ್ಞೂ
ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಅಂತ ಹೇಳುವಂಥದ್ದು, ಬ್ರೈನ್ ಮ್ಯಾಪಿಂಗು ಅಂಥದ್ದೆಲ್ಲ ಇರುತ್ತಲ್ವ, ಅಂಥದ್ದಕ್ಕೆ ಒಳಪಡಿಸ್ಲಿ ಮಹಿಳೆಯನ್ನು.
ಹ್ಞೂ ಯಾರನ್ನ? ಮಹಿಳೆನ? ಹ್ಞೂ ಹ್ಞೂ ಹ್ಞೂ.
ಸತ್ಯ ಹೇಳ್ತಿದ್ದಾರೆ ಅಂತ ಹೇಳುವಂಥದ್ದನ್ನ ನೋಡಲಿ. ಸತ್ಯ ಹೇಳಿದ್ರೆ.